ನೋಡಿ, ನಾನು ಯಾರ ಮರ್ಯಾದೆನೂ ತೆಗೆಯೋ ಕೆಲಸ ಮಾಡಿಲ್ಲ. ಅವಮಾನ ಅನುಭವಿಸ್ತಿರೋ ಹುಡುಗಿ ಗೌರವ ಕಾಪಾಡಬೇಕು ಅಂತ ಅನ್ನಿಸ್ತು, ಕಾಪಾಡ್ದೆ. ಅವಳು ನನ್ನ ಪಕ್ಕ ನಡ್ಕೊಂಡು ಬಂದ್ಲು. ಒಬ್ಬ ಪಿ ಎ ಆಗಿ ಹೊರತು ನೀವು ಊಹೆ ಮಾಡ್ಕೊಂಡ್ ಹಂಗಲ್ಲ. ಅವಳು ಜವಾಬ್ದಾರಿಯುತವಾಗಿರೋದಕ್ಕೇನೆ ನಾನು ಅಭಿನಂದಿಸಿದ್ದು. ಅವಳು ಸಂಬಳಕ್ಕೋಸ್ಕರ ಅಲ್ದಂಗೆ ಕಂಪನಿ ಒಳ್ಳೇದಕ್ಕೋಸ್ಕರ ಕೆಲಸ ಮಾಡ್ತಾ ಇರೋದಕ್ಕೇನೆ ನಾನು ಹೊಗಳಿದ್ದು. ಇಲ್ಲ, ನೀವು ಊಹಿಸ್ಕೊಳ್ತಾ ಇರೋದೇ ನಿಜ ಅನ್ಕೋತೀರಾ? ನನಗೇನು ಅಭ್ಯಂತರ ಇಲ್ಲ. ಮಧು ನನಗ್ ಬೇಕಾಗಿರುವಂಥ ಹುಡುಗಿ. ಇನ್ನೂ ಕ್ಲಿಯರ್ ಆಗಿ ಹೇಳಬೇಕು ಅಂತಂದ್ರೆ ಅವಳು ಅಂದ್ರೆ ನನಗೆ ತುಂಬಾ ಇಷ್ಟ. ನನ್ನಿಷ್ಟ ನಿಮಗ್ ಕಷ್ಟ ಆದ್ರೆ ನಾನೇನು ಮಾಡೋಕ್ಕಾಗಲ್ಲ. ಅರ್ಹತೆ ಇರೋರಿಗೆ ಮಾತ್ರ ಉತ್ತರ ಕೊಡೋದು, ಬೇಡದೇ ಇರೋರಿಗೆ ಕೊಡಲ್ಲ.
ಅದು ಹಾಗಲ್ಲ ಬಾವಾ.
ಇನ್ನು ಸಾಕಮ್ಮ ಶಾಲಿನಿ, ಇಂಥ ವಿಷಯಗಳನ್ನ ಮಾತಾಡೋದಿಕ್ಕೆ ನೀನು ನಿನ್ನ ವಯಸ್ಸು ಎರಡು ಸರಿ ಹೋಗಲ್ಲ. ಮಧುನ ಯಾವ ದೃಷ್ಟಿಲ್ ನೋಡ್ಬೇಕು, ಈ ಸಮಾಜಕ್ಕೆ ಏನ್ ಉತ್ತರ ಕೊಡ್ಬೇಕು ಅನ್ನೋದು ವಿರಾಟ್ಗೆ ನನ್ಗೆ ಚೆನ್ನಾಗ್ ಗೊತ್ತು. ಇನ್ ಮುಂದಕ್ಕಾದ್ರೂ ಅವ್ರವ್ರ ಲಿಮಿಟ್ ಅಲ್ಲಿ ಅವ್ರಿದ್ರೆ ಒಳ್ಳೇದು.
ಅಪ್ಪಪ್ಪಪ್ಪಪ್ಪಪ್ಪಪ್ಪ, ನೋಡಿದ್ಯಾ ಶಾಲಿನಿ, ಯಾವ ಮಟ್ಟಕ್ಕೆ ಇಳ್ದಿದ್ದಾನೆ ಅಂತ? ಮಧು ಅಂದ್ರೆ ಇಷ್ಟ ಅಂತ ನಮ್ಮೆದ್ರಿಗೆ ಹೇಳ್ತಾ ಇದ್ದಾನೆ.
ಸಿಸ್ಟರ್, ಏನಿದೆಲ್ಲ? ಏನ್ ಅನ್ಕೊಂಡ್ವಿ, ಏನ್ ನಡೀತಿದೆ? ಭಾವನ್ನ ಹತ್ರ ಮಾಡ್ತೀಯ ಅಂತ ಆಫೀಸಿಗೆ ಕರ್ಕೊಂಡು ಹೋದೆ, ಈಗ ನೋಡು ಯಾವ್ದು ನಾವ್ ಅನ್ಕೊಂಡ್ ಹಾಗೆ ಆಗ್ತಿಲ್ಲ.
ಅಮ್ಮ ಶಾಲಿನಿ, ವಿಷಯ ಈಗಾಗ್ಲೇ ತುಂಬಾ ದೂರ ಹೋಗಿದೆ. ನೀನ್ ಇವಾಗ ಹೇಗಾದ್ರೂ ಬುದ್ಧಿ ಉಪಯೋಗಿಸಿ ಏನೋ ಒಂದ್ ಮಾಡ್ಬೇಕಮ್ಮ. ಇಲ್ಲ ಅಂದ್ರೆ ನಮ್ ಜೀವನನ ಆ ದೇವ್ರೇ ಕಾಪಾಡ್ಬೇಕು.